ಅವ್ರು ಫಸ್ಟ್ ನಾಲಿಗೆ ಸರಿಯಾಗಿ ಇಟ್ಕೊಳಕ್ಕೆ ಹೇಳ್ರಿ, ನಮ್ಮ ನಾಲಿಗೆ ಇಲ್ಲ. ಹೆಂಗ್ರಿ ಸಂಬಳ ಕೊಡ್ತೀನಿ ಅಂದರು? ಹದಿನೈದು ಕೋಟಿ ಸಿ ಎಸ್ ಆರ್ ಫಂಡಲ್ಲಿ ಡಿಪಾಸಿಟ್ ಮಾಡ್ತೀನಿ ಅಂತಂದ್ರೆ ಹೇಳ್ದು ನಾನಾ ಹೇಳ್ದನು, ಅವರ ಹೇಳ್ದರು. ಯಾರ ಹತ್ರ ಮಾತಾಡ್ತಾರೆ ಅವರು?
ಅಂದರೆ ವರ್ಗಾವಣೆ ದುಡ್ಡಾಗಲಿ, ಕಮಿಷನ್ ದುಡ್ಡಾಗಲಿ.
ಅವರು ಅಲ್ಲೆಲ್ಲ ಹೊರಗಡೆ ಮಾತಾಡು. ಏಯ್, ಅವ್ರಂಗೆ ಕಮಿಷನ್ ಇಡೀ ರಾಷ್ಟ್ರದಲ್ಲಿ ಕಮಿಷನ್ ತಗೋತಾವ್ರ ಕ್ಯಾಬಿನೆಟ್ ಇಂಡಸ್ಟ್ರಿಯಲ್ಲಿ? ಇಲ್ಲಿ ಎಷ್ಟು ಫ್ಯಾಕ್ಟ್ರಿ ಹತ್ರ ಕಮಿಷನ್ ತಗೊಂಡವ್ರು ಹೆಂಗಾರೆ? ಎದುರುಗಡೆ ಬಂದು ಮಾತಾಡೋಕೆ ಹೇಳ್ರಿ. ಅಲ್ಲೆಲ್ಲೋ ಬೆ ಪ್ರೆಸ್ಸಲ್ಲಿ ಯಾರೋ ಸಿಕ್ಕಿದಾಗ ಇಟ್ಟಂಡ ರನ್ ಹೇಳ್ಬಿಟ್ಟು ಹೋಗೋದಲ್ಲ, ಫಿಕ್ಸ್ ಮಾಡೋಕೆ ಹೇಳ್ರಿ ಒಂದು ದಿವಸ. ಅವ್ರು ಎಷ್ಟೆಷ್ಟು ದಿವಸದಿಂದ ಏನೇನು ಮಾಡಿದ್ದಾರೆ, ಅವ್ರು ಮುಖ್ಯಮಂತ್ರಿ ಆದಾಗ ಏನು ಮಾಡಿದ್ದಾರೆ, ಅವ್ರು ಕೇಂದ್ರ ಮಂತ್ರಿಯಾಗಿ ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗುತ್ತೆ. ನನ್ನ ಹತ್ರ ಏನು ಹೇಳ್ತಾರೆ ಅವರು? ಸೊ ಅವ್ರು ಹೆಂಗೆ ಹೇಳಿದ್ರು ಅವರು, ನಾನು ಹದಿನೈದು ಇಪ್ಪತ್ತೈದು ಕೋಟಿ ಡಿಪಾಸಿಟ್ ಮಾಡ್ತೀನಿ ಅಂತ ಅವರೇ ತಾನೇ ಪತ್ರಿಕೆಗೆ ಹೇಳಿದ್ದು. ಈಗ ಹೆಂಗಿಲ್ಲ ಅಂತ ಹೇಳ್ತಾರೆ ಅವರು. ಈಗ ಹೇಳ್ತಾರೆ ಅಂದರೆ ನನ್ನ ಸಂಬಳದ ಪಾಪದ ದುಡ್ಡೆಲ್ಲ ಸಂಬಳದ ದುಡ್ಡಲ್ಲಿ ಕೊಡ್ತೀನಿ ಅಂತ.
ಹೌದು, ಕಮಿಷನ್ನು ಯಾವ ಸಂಬಳದ ದುಡ್ಡು.
ಏನು ಇವರು ಒಬ್ಬರೇ ಸಂಬಳ ದುಡ್ಡಲ್ಲಿ ಕೊಡೋರು? ಇವರು ಇವರು ಬಾಪ ಕಮಿಷನೆಲ್ಲ ಅವ್ರು ಸಂಬಳ ದುಡ್ಡಲ್ಲಿ ಕೊಡ್ತಾರೆ. ನನಗೆ ಗೊತ್ತಿಲ್ವ? ನಾನು ಅವ್ರ ಜೊತೆಲೇ ಇದ್ದವನು, ಏನೇನು ಮಾಡಿದ್ದಾರೆ ಅಂತ ಗೊತ್ತಿಲ್ವ ನನಗೆ? ನಾನು ಹೇಳಬಾರ್ದು ಅಂತ ಹೇಳಲ್ಲ. ಯಾಕೆ ರಾಜಕಾರಣದ ಎಲ್ಲರೂ ಗಾಜಿನ ಮನೇಲಿದ್ದೀವಿ, ಯಾರು ಕಲ್ಲು ಹೊಡೆದ್ರು ಇದಾಗುತ್ತೆ ಅಂತ ಅವ್ರ ತಂದೆ ಹೇಳ್ತಿದ್ರು ನಮ್ಗೆ.